Hi beautiful divine soul, welcome to Silver Line. ಇವತ್ತು 13ನೇ ತಾರೀಕು ಮಾರ್ಗಶಿರ ಮಾಸದಲ್ಲಿ ಪುಷ್ಯ ಹುಣ್ಣಿಮೆ. ನಿಮಗೆ ಡಿವೈನ್ ಮೆಸೇಜ್ ತೆಗಿತಾ ಇದ್ದೇನೆ. ಇದು ಜನರಲ್ ರೀಡಿಂಗ್ ಇರ್ತದೆ. ಸಬ್ಸ್ಕ್ರೈಬರ್ ಲೈಕ್ ಮಾಡಿದವರಿಗೆ ಸ್ಪೆಷಲ್ thank you. 3 card ತೆಗೆದಿದ್ದೇನೆ. Power, recognition, triumph. Bottom of the deck, memories of love. ಈ ಮಾರ್ಗಶಿರ ಪುಷ್ಯ ಹುಣ್ಣಿಮೆ ನಿಮ್ಗೆ ಏನ್ ಹೇಳ್ತಿದೆ ಅಂತ ಹೇಳಿದ್ರೆ, ಇದೊಂಥರ ನಿಮ್ದೀಗ ನೀವೊಂಥರ ಪವರಿಗೆ ಬರ್ತಿದ್ದೀರಿ ಅಂತ ಹೇಳ್ತಿದ್ದಾರೆ. ಇದು ಯಾವ ರೀತಿ ಪವರ್ ಅಂತ ಹೇಳಿದ್ರೆ, ನಿಮ್ದು body, mind and soul trinity ಅಂತಲೇ ಹೇಳ್ಬೋದು. ಇದೊಂಥರ ಎಲೈಟ್ಗೆ ಬರ್ತಾ ಇದೆ. ಈ ಹಿಂದೆ ನೀವು ಒಬ್ಬರೇ ಟ್ರೈ ಮಾಡ್ತಿರ್ಬೋದು, ನೀವು ಸ್ಪಿರಿಚುವಲಿ ಸ್ಟ್ರಾಂಗ್ ಇರ್ಬೋದು, ಎಮೋಷನಲಿ ಮತ್ತೆ ಅಥವಾ ಮೆಂಟಲಿ ಸ್ಟ್ರಾಂಗ್ ಇಲ್ಲದೆ ಇದ್ದಿರ್ಬೋದು. ಸೊ ಇವಾಗ ನೀವು physically, spiritual plus emotional, mentally ಮೂರು ಕಡೆಯಿಂದ ಸ್ಟ್ರಾಂಗ್ ಆಗ್ತಿದ್ದೀರಿ. ಇದೊಂಥರ ಫಿಸಿಕಲ್ ಸ್ಟ್ರಾಂಗ್ ತೋರಿಸ್ತಿದೆ. ಒಂಥರ ಇದೊಂಥರ ಸಿಂಹದಂತ ಶಕ್ತಿ ಅಂತಲೇ ಹೇಳ್ಬೋದು. ನೀವು ಒಂಥರ ಪವರಿಗೆ ಬರ್ತಿದ್ದೀರಿ. ಆದ್ರೆ ಕೆಲವೊಂದು ಇಲ್ಲಿ ಫೈರ್ ಸೈನ್ಸ್ ಇದ್ರೂ ಇರ್ಬೋದು. ನಿಮ್ದು ಫೈರ್ ಸೈನ್ಸ್ ಇಲ್ಲಿ ತುಂಬಾನೇ ಜಾಸ್ತಿ ಇದೆ, ವಾಟರ್ ಸೈನ್ಸ್, ಏರ್ ಸೈನ್ಸ್ ಸ್ವಲ್ಪ ಇರೋದು. ಇದು ಹೇಗಂತ ಹೇಳಿದ್ರೆ, ನಿಮ್ಮಲ್ಲಿ ಒಂದು ಕಂಪ್ಯಾಷನ್ ಬರ್ತಾ ಇದೆ, ಕರೇಜ್ ಬರ್ತಾ ಇದೆ, ಅಥವಾ ಒಂದು ಸ್ಟ್ರೆಂತ್, will power ಎಲ್ಲರೂ ತುಂಬಾ ಸ್ಟ್ರಾಂಗ್ ಆಗ್ತಿದೆ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಈಗ ನಿಮ್ಮ ಸೋಲ್ ಏನಿದೆ, ನಿಮ್ಮ ಆತ್ಮ ಸ್ಟಡಿಲಿ ಫಾರ್ವರ್ಡ್ ಆಗ್ತಾ ಇದೆ ಮುಂದೆ. ಏನಂತ ಹೇಳಿದ್ರೆ, ಒಂದು ಹೊಸ ಗೋಲ್ ಸೆಟ್ ಮಾಡ್ಬೇಕು, ಅಥವಾ ಒಂದು ಐಡಿಯಾ ಡೆವಲಪ್ ಮಾಡ್ಬೇಕು, ಅಥವಾ ನೀವೊಂದು ಜರ್ನಿಗೆ ಪ್ಲಾನ್ ಮಾಡಿರ್ಬೋದು. ಇದು ನಿಮ್ಮ ಆತ್ಮದ ಜರ್ನಿ ಇರ್ಬೋದು ಅಥವಾ ನಿಮ್ದು ಫಿಸಿಕಲ್ ಜರ್ನಿ ಇರ್ಬೋದು. ಸೊ ಇದೊಂಥರ ನಿಮ್ಗೆ ತುಂಬಾ ಅಂದ್ರೆ ತುಂಬಾ ಕೇರ್ಫುಲ್ ಆಗಿ ನೀವು ಮೂವ್ ಆಗಿ ಅಂತ ಹೇಳ್ತಿದ್ದಾರೆ. ಮೇಜರ್ ಚೇಂಜಸ್ ಇದೆ. 378 ತುಂಬಾ ನಂಬರ್ ಇಂಪಾರ್ಟೆಂಟ್ ಇರ್ಬೋದು ಈ ನಂಬರ್ ನಿಮಗೆ. ಸೊ ಇಲ್ಲಿ ಕೆಲವರಿಗೆ ಒಂದು ಆಫರ್ ಬರ್ತಾ ಇದೆ, ಸಾರಿ, ನಿಮ್ಮ ಫ್ಯಾಮಿಲಿ ಮೆಂಬರ್ ಇರ್ಬೋದು, ಅಥವಾ ಇವ್ರು ನಿಮ್ದು ಎಕ್ಸ್ ಇರ್ಬೋದು, ಅಥವಾ ನಿಮ್ದು ಚೈಲ್ಡ್ಹುಡ್ ಫ್ರೆಂಡ್ ಇರ್ಬೋದು. ಸೊ ಇವ್ರು ಬಂದು ವಾಪಸ್ ಬಂದು ನಿಮಗೆ ಆಫರ್ ಕೊಡ್ತಿದ್ದಾರೆ. ಕೆಲವರಿಗೆ ಒಂದು ಪ್ರಪೋಸಲ್ ಕೊಡ್ಬೋದು. ಆದ್ರೆ ಇಲ್ಲಿ ಕನ್ಫೆಷನ್ ಇದೆ, ಇವ್ರು ಬಂದು ನಿಮ್ಮ ಹತ್ರ ಕ್ಷಮೆ ಕೇಳ್ತಾರೆ. ಸೊ ಇಷ್ಟು ತನಕ ನೀವು ಒಬ್ಬರೇ ಹೋರಾಡ್ತಿರ್ಬೋದು. ನಿಮ್ಗೆ ಇವ್ರ ಬಗ್ಗೆ ನಿಮ್ಗೆ ಕ್ಲಾರಿಟಿ ಇಲ್ಲದೆ ಇದ್ದಿರ್ಬೋದು. ಸೊ ಇವ್ರು ಬಂದು ನಿಮ್ಗೆ ಒಂದು ಕ್ಲಾರಿಟಿ ಕೊಡ್ತಾರೆ. ಅವರು ನಿಮ್ಮ ಹತ್ರ ಅಂದ್ರೆ ಕ್ಷಮಾಪಣೆ ಕೇಳ್ತಾರೆ ಹಿಂದೆ ಆಗಿದ್ರ ಬಗ್ಗೆ. ಸೊ ಇದೊಂಥರ ಮೆಮೊರೀಸ್ ಆಫ್ ಲವ್, ಅಂದ್ರೆ ನಿಮ್ಗೆ ಇದೊಂಥರ ನಿಮ್ಮ ಜೀವನದಲ್ಲಿ ಒಂದು ಮೆಮೊರಿ, ಲವ್ ಮೆಮೊರಿ ತುಂಬಾ ಇಂಪಾರ್ಟೆಂಟ್ ಆಗುದಿದೆ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಸೊ ನೀವು ಎಷ್ಟು ತನಕ ನಿಮ್ದು ಕ್ರಾಫ್ಟ್ ಇರ್ಬೋದು ಅಥವಾ ಯಾವುದೇ ಇರ್ಬೋದು, ನೀವು ಹಿಂದೆ ಏನ್ ಕೆಲಸ ಮಾಡಿದ್ದೀರಾ ಅದಕ್ಕೆಲ್ಲ ಈಗ ರೆಕಗ್ನಿಷನ್ ಬರುವಂತ ಟೈಮ್, ಅಂದ್ರೆ ರಿವಾರ್ಡ್ ಬರ್ತಾ ಇದೆ. ನಿಮ್ಗೆ ಏನಾದ್ರು ಬಿರುದು ಸಿಗ್ಬೋದು, ಗೌರವ ಸಿಗ್ಬೋದು, ಪದವಿಗಳು ಸಿಗ್ಬೋದು ಅಥವಾ ಅಧಿಕಾರ ಸಿಗ್ಬೋದು. ಅಂದ್ರೆ ನೀವು ಜನಗಳ ಮುಂದೆ ನೀವು ರೆಕಗ್ನೈಸ್ ಆಗುವವರಿದ್ದೀರಿ. ಇಷ್ಟು ತನಕ ನೀವೇನೋ ಕ್ರಿಯೇಟಿವಿಟಿ ಮಾಡ್ತಿರ್ಬೋದು, ಅದು ಜನರಿಗೆ ತಿಳಿಯದೇ ಇದ್ದಿರ್ಬೋದು. ಸೊ ಇದೊಂಥರ ಈಗ ನೀವು ಶೈನ್ ಆಗುವಂತ ಟೈಮ್ ಅಂತ ಹೇಳ್ತಾರೆ. ಪವರ್ ವಿತ್ ಶೈನಿಂಗ್. ತುಂಬಾ ಒಂದು ನಿಮ್ದು ಜರ್ನಿ ಸ್ಟಾರ್ಟ್ ಆಗುತ್ತಿದೆ, ಒಂದು ಸೋಲ್ಸ್ ಜರ್ನಿ ನಿಮ್ದು. ಸೊ ಇದೊಂಥರ ನಿಮ್ದು ಫ್ಯಾಮಿಲಿ ಟುಗೆದರಿಂಗ್ ಇರ್ಬೋದು ಅಥವಾ ನಿಮ್ದು ಯಾರಾದ್ರೂ ಫ್ರೆಂಡ್ಸ್ ಇರ್ಬೋದು. ಸೊ ಇದೊಂದು ಹೊಸ ನಿಮ್ದು ನ್ಯೂ ಬಿಗಿನಿಂಗ್ ಅಂತಲೇ ಹೇಳ್ಬೋದು. ಇಷ್ಟು ತನಕ ನೀವೇನ್ ಎಫರ್ಟ್ ಹಾಕಿದ್ದೀರಾ, ಸೊ ಇದೊಂಥರ ನೀವು ಒಂಥರ ರಿನ್ಯೂವಲ್ ಆಗ್ತಾ ಇದೆ, ಒಂದು ಕರ್ಮ ಕ್ಲಿಯರ್ ಆಗಿ ಒಂದು ನಿಮ್ಮ ಲೈಫ್ ಒಂದು ಹೊಸ ಜೀವನದತ್ತ ಸ್ಟಾರ್ಟ್ ಆಗ್ತಿದೆ, ಒಂದು ಎಂಡ್ ಆಗ್ತಿದೆ ನಿಮ್ ಜೀವನದಲ್ಲಿ, ಒಂದು ಸ್ಟಾರ್ಟ್ ಆಗ್ತಿದೆ. ಸೊ ಸೆಕೆಂಡ್ ಚಾನ್ಸ್ ಕೆಲವರಿಗೆ ಇರ್ಬೋದು, ಸೆಕೆಂಡ್ ಚಾನ್ಸ್ ಯೂನಿವರ್ಸ್ ನಿಮ್ಗೆ ಕೊಡ್ತಿರ್ಬೋದು. ಒಂದು ಪಾರ್ಟ್ನರ್ಶಿಪ್ ಅಂತೂ ಖಂಡಿತ ಇದೆ ಇಲ್ಲಿ. ಮೆಮೊರೀಸ್ ಆಫ್ ಲವ್ ಇದು ಪಾರ್ಟ್ನರ್ಶಿಪ್ ಅಂಡ್ ಅಲಿಯನ್ಸಸ್ ಬಂದಿದೆ. ಕೆಲವರಿಗೆ ಇಲ್ಲಿ ಪಾರ್ಟ್ನರ್ಶಿಪ್ ವಿತ್, ಕೆಲವರದ್ದು ಪವರ್ಫುಲ್ ಪಾರ್ಟ್ನರ್ಶಿಪ್ ಇದೆ. Look at the bigger picture. You are very close to achieving your goal. Expect powerful change. A personal issue reaches resolution. ನಿಮ್ದು ಪರ್ಸನಲ್ ಇಶ್ಯೂ ಇಷ್ಟು ತನಕ ತುಂಬಾ ಸಮಸ್ಯೆ ಇರ್ಬೋದು ಪರ್ಸನಲ್ ವಿಷಯದಲ್ಲಿ. ಸೊ ಇದು ಅದು ನಿಮ್ದು ರಿಸಾಲ್ವ್ ಆಗ್ತಿದೆ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ನೀವು ತುಂಬಾನೇ ಹತ್ತಿರದಲ್ಲಿದ್ದೀರಿ ನಿಮ್ಮ ಸಾಧನೆ ಮಾಡ್ಲಿಕ್ಕೆ. ಇದು ಯಾವ್ದಾದ್ರು ನೀವು ಗೋಲ್ ಇಟ್ಕೊಂಡಿರ್ಬೋದು. ತುಂಬಾನೇ ವೆರಿ ಕ್ಲೋಸ್ ಅಂತ ಹೇಳ್ತಿದ್ದಾರೆ. ಜೀವನದಲ್ಲಿ ಯಾವತ್ತೂ ದೊಡ್ಡ ಕನಸನ್ನೇ ಕಾಣಿದ್ರೆ, ಬಿಗ್ಗರ್ ಪಿಕ್ಚರ್ ನೀವೀಗ ಅನ್ಕೊಂಡಿರ್ಬೋದು ನನ್ ಜೀವನ ಇಷ್ಟ ಅಂತ ಹೇಳಿ, ನಿಮ್ ಜೀವನ ಮುಂದೆ ಇನ್ನೂ ಚೆನ್ನಾಗಾಗ್ಬೋದು ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಸೊ ಯಾವತ್ತು ಏನಾದ್ರೂ ಗೋಲ್ ಇಡುದಿದ್ರೆ ಒಂದು ದೊಡ್ಡ ದೊಡ್ಡ ಗೋಲ್ ಇರ್ಲಿ ಜೀವನದಲ್ಲಿ ಅಂತ ಹೇಳ್ತಿದ್ದಾರೆ ಯೂನಿವರ್ಸ್. ದೊಡ್ಡ ಪ್ರಾಜೆಕ್ಟ್ ಇರ್ಲಿ ಅಂತ ಹೇಳಿ. ಒಂದು ಪವರ್ಫುಲ್ ಚೇಂಜ್ ಬರ್ತಾ ಇದೆ. Expect powerful change. ಹೋದ ರೀಡಿಂಗಲ್ಲೂ ಇದೇ ಬಂದಿತ್ತು, ಇದು ಸೆಕೆಂಡ್ ಟೈಮ್ ಬರ್ತಾ ಇದೆ. ತುಂಬಾನೇ ಒಂದು ಮೋಸ್ಟ್ಲಿ ಗ್ರಹಣದ ಟೈಮ್ ಅಲ್ಲಿ ಇರ್ಬೋದು, ನ್ಯೂ ಮೂನ್ ಎಕ್ಲಿಪ್ಸ್. ಒಂದು ಪವರ್ಫುಲ್ ಚೇಂಜ್ ಬರ್ತಾ ಇದೆ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಇಲ್ಲೂ ಪವರ್ ಬರ್ತಿದೆ. ಕೆಲವರು ಇಲ್ಲಿ ಒಂಥರ ಫಿಸಿಕಲ್ ಆಗಿ ತುಂಬಾ ಪವರ್ಫುಲ್ ಗೆ ಬರುವವರಿದ್ದಾರೆ. ನೀವು ಫಿಸಿಕಲ್ Choose a new direction. Compromise. Remain positive. Bottom of the be assertive. ಇಲ್ಲಿ ನೀವು ನೆಗೆಟಿವ್ ಥಿಂಕಿಂಗ್ ಮಾಡೋದನ್ನು ಬಿಡ್ಬೇಕು ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಪಾಸಿಟಿವ್ ಆಗಿರಿ, ಪಾಸಿಟಿವ್ ಥಿಂಕ್ ಮಾಡಿ ಅಂತ ಹೇಳ್ತಾರೆ. ಅಂದ್ರೆ ಸ್ವಲ್ಪ ನೀವು ತಾಳ್ಮೆಯಿಂದ ಕಾಯ್ಬೇಕಾಗ್ತದೆ, ಕಾಂಪ್ರಮೈಸ್ ಆಗ್ಬೇಕಾಗ್ತದೆ. ಆದ್ರೆ ಜೀವನದಲ್ಲಿ ಜೀವನವನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳ್ತಿದ್ದಾರೆ. ಇಲ್ಲಿ ನಿಮ್ಮ ಡೈರೆಕ್ಷನ್ ಅನ್ನು ನೀವು ಚೇಂಜ್ ಮಾಡ್ಬೇಕು, ಒಂದು ಹೊಸ ಡೈರೆಕ್ಷನ್ ಚಾಯ್ಸ್ ಮಾಡಿ ಅಂತ ಹೇಳ್ತಿದ್ದಾರೆ. ನೀವೀಗ ನಿಮ್ಮ ಅಂದ್ರೆ ನಿಮ್ಮ ಲಕ್ಷ್ಯ ಬೇರೆ ಕಡೆ ಇದ್ದಿರ್ಬೋದು. ಸೊ ಇಲ್ಲಿ ಕೆಲವರಿಗೆ ದೇವರ ಕಡೆಯಿಂದ ಒಂದು ಸಂದೇಶ, ನೀವು ಜನಗಳ ಕಡೆ ನೋಡ್ಬೇಕು. ಅಂದ್ರೆ ನೀವು ಎಲ್ರಿಗೂ ಒಂದು ಬೆಳಕು ತೋರಿಸುವವರು, ದಾರಿ ತೋರಿಸುವವರು. ಸೊ ಈಗ ನೀವು ಒಬ್ಬರೇ ಅಂತ ನೀವು ಅನ್ಕೊಂಡಿರ್ಬೋದು. ಸೊ ಈಗ ನಿಮ್ಮ ಲೈಫ್ ಚೇಂಜ್ ಆಗ್ಬೇಕು, ಒಂದು ಹೊಸ ಡೈರೆಕ್ಷನ್ ಅಂತ ನೋಡಿ ಅಂತ ಇಲ್ಲಿ ನಿಮ್ಗೆ ಯೂನಿವರ್ಸ್ ಬೆಳಕು ತೋರಿಸ್ತಿದ್ದಾರೆ. ಸೊ ಇದು ಪುಷ್ಯ ಹುಣ್ಣಿಮೆ ರೀಡಿಂಗ್. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you.